ತಮ್ಮ ಚಪ್ಪಾಳೆ ಹಾಕ್ರಿ ನೋಡೋಣ ತಾವು. ಕಾಲ ಮಿಂಚಿ ಹೋಗಿಲ್ಲ ತಮ್ಮ, ಜೀವ ಉಳ್ದತಿ, ನಿಂದು ಜೀವ ಉಳ್ದತಿ. ಸತ್ತ ಹೋಗುದರೊಳಗ ತಿಳಿಯೋ ಸತ್ಯ ಯಾವ್ದತಿ, ಬಿಟ್ಟು ಮಾಯದ ಭ್ರಾಂತಿ. ಜೋರಾಗಿ ಬರ್ಬೇಕ. ಕಾಲ ಮಿಂಚಿ ಹೋಗಿಲ್ಲ ತಮ್ಮ, ಜೀವ ಉಳ್ದತಿ, ನಿಂದು ಜೀವ ಉಳ್ದತಿ. ಸತ್ತ ಹೋಗುದರೊಳಗ ತಿಳಿಯೋ ಸತ್ಯ ಯಾವ್ದತಿ, ಬಿಟ್ಟು ಮಾಯದ ಭ್ರಾಂತಿ. ಅನುಕೂಲ ಕಾಲ ಇದ್ದಾಗ ನೀನು ಕುಲುಕುಲು ನಗತಿ, ಒಳ್ಳೆ ಜೋರಾಗಿ ನಗತಿ. ಅನುಕೂಲ ಕಾಲ ಇದ್ದಾಗ ನೀನು ಕುಲುಕುಲು ನಗತಿ, ಒಳ್ಳೆ ಜೋರಾಗಿ ನಗತಿ. ಪ್ರತಿಕೂಲ ಆದರ ಎದಿ ಎದಿ ಬಡಕೊಂಡ ಕಣ್ಣೀರ ಚಲತಿ, ಮತ್ತ ಬಿಕ್ಕಿ ಬಿಕ್ಕಿ ಅಳತಿ. ಕಾಲ ಮಿಂಚಿ ಹೋಗಿಲ್ಲ ತಮ್ಮ, ಜೀವ ಉಳುದತಿ, ನಿಂದು ಜೀವ ಉಳುದತಿ. ಸತ್ತ ಹೋಗುದರೊಳಗ ತಿಳಿಯೋ ಸತ್ಯ ಯಾವ್ದತಿ, ಬಿಟ್ಟು ಮಾಯದ ಭ್ರಾಂತಿ.